ಖುಷಿ ಆಯಿತು ನೀವೆಲ್ಲರೂ ಇಲ್ಲಿಗೆ ಬಂದಿರೋದು ಆ್ಯಂಡ್ ನಿಮ್ಮ ಜೊತೆ ಈ ಒಂದು ಮೂಮೆಂಟ್ನ ಹಂಚ್ಕೊಳ್ಳೋದಕ್ಕೆ ನಮಗೆ ಆಪರ್ಚುನಿಟಿ ಸಿಕ್ಕಿದ್ದಕ್ಕೆ. ಫಸ್ಟ್ ಆಫ್ ಆಲ್, ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ 500 ಸಂಚಿಕೆಗಳನ್ನ ನಾವು ಇವತ್ತು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಇದು ಜಸ್ಟ್ ನಂಬರ್ ಅಷ್ಟೇ ಅಲ್ಲ, ಜನಗಳು ನಮಗೆ ಕೊಟ್ಟಿರುವಂಥ ಪ್ರೀತಿ, ಪ್ರೋತ್ಸಾಹ, ಹಾರೈಕೆ ಹಾಗೂ ಆಶೀರ್ವಾದ. ನಮ್ಮೆಲ್ಲರ ಜೀವನದಲ್ಲೂ ಈ ಒಂದು ನಂಬರ್ ತುಂಬ ಅಂದರೆ ತುಂಬ ಸ್ಪೆಷಲ್ ಅಂತ ಫೀಲ್ ಆಗ್ತೀವಿ. ಆ್ಯಂಡ್ ಈ ಒಂದು ಮೂಮೆಂಟಲ್ಲಿ ನಾವು ಕೂತಿರೋದಕ್ಕೆ ನಿಜವಾಗ್ಲೂ ತುಂಬಾನೇ ಖುಷಿ ಪಡ್ತೀವಿ. ಆ್ಯಂಡ್ ಇದಕ್ಕೆ ನಮಗೆ ವೇದಿಕೆ ಕೊಟ್ಟಂತ ಸ್ಟಾರ್ ಸುವರ್ಣ ಚಾನೆಲ್ಗಾಗಿರ್ಬೋದು, ನಮ್ಮ ಪ್ರೀತಿಯ ಚಾನೆಲ್ ಹೆಡ್ ಶಿಲ್ಪಾ ಮ್ಯಾಮ್ ಹಾಗೂ ಬಿಸ್ನೆಸ್ ಹೆಡ್ ಆಗಿರುವಂಥ ರಾಜ್ ಸರ್ಗೆ thank you so much ಹೇಳೋದಕ್ಕೆ ಇಷ್ಟಪಡ್ತೀವಿ. Thank you ma'am, thank you sir. And ನಮ್ಮ ನಿರ್ಮಾಪಕರು ಈ ಒಂದು ಧಾರಾವಾಹಿನ ಶುರು ಮಾಡಬೇಕು ಅಂತ ಹೇಳಿ ತುಂಬಾನೇ ಎಫರ್ಟ್ ಹಾಕಿ ಈ ಒಂದು ಮೂಮೆಂಟ್ಗೆ ಕರ್ಕೊಂಬಂದು ನಮ್ಮನ್ನೆಲ್ಲರೂ ನಿಲ್ಲಿಸಿದ್ದಾರೆ. ಅವ್ರಿಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಬ್ಬ ನಿರ್ದೇಶಕನಿಗೆ, ಪ್ರತಿಯೊಬ್ಬ ರೈಟರ್ಗೆ, ಹಾಗೆ ಕತೆಗಾರರಿಗೆ, ನನ್ನ ಪ್ರೀತಿಯ ತಂತ್ರಜ್ಞರಿಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. Last but not the least, ನನ್ನ ಕೋ ಆಕ್ಟರ್ಸ್. ಇಲ್ಲಿ ಸ್ವಲ್ಪ ಜಾಗ ಕಡಿಮೆ ಇರೋದ್ರಿಂದ ಬರೀ 40% ಅಷ್ಟು ಆರ್ಟಿಸ್ಟ್ ಮಾತ್ರ ಇಲ್ಲಿ ಕೂತಿದ್ದಾರೆ. ಬಟ್ ನಮ್ಮ ಏನು 500 ಎಪಿಸೋಡ್ ಜರ್ನಿ ಏನಿದೆ ಅದು ತುಂಬ ಚಿಕ್ಕದು ಅಂತ ಅನ್ಸೇ ಇಲ್ಲ ನಮಗೆ. ತುಂಬ ಕಲ್ತಿದ್ದೀವಿ ಎಲ್ರೂ ಒಟ್ಟೊಟ್ಟಿಗೆ ಸೇರಿಕೊಂಡು, ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದ್ರ ಬಗ್ಗೆ. ಬರೀ ಕೋ ಆಕ್ಟರ್ಸ್ ಆಗಿ ಅಷ್ಟೇ ಉಳ್ಕೊಂಡಿಲ್ಲ, ಒಂದು ಫ್ಯಾಮಿಲಿಯಾಗಿ ಉಳ್ಕೊಂಡಿದ್ದೀವಿ. ಮನೆಯಲ್ಲಿ ಟೈಮ್ ಸ್ಪೆಂಡ್ ಮಾಡೋದಕ್ಕಿಂತ ಜಾಸ್ತಿ ಹೊತ್ತು ನಾವು ಸೆಟ್ಟಲ್ಲಿ ಟೈಮ್ ಸ್ಪೆಂಡ್ ಮಾಡ್ತೀವಿ. ಆ್ಯಂಡ್ ಒಬ್ರಿಗೊಬ್ರ ಬಗ್ಗೆ ಅರ್ಥ ಮಾಡ್ಕೊಂಡಿರ್ತೀವಿ, ತುಂಬ ಮೊಮೆಂಟ್ಗಳನ್ನ ಶೇರ್ ಮಾಡಿರ್ತೀವಿ ಒಬ್ರಿಗೊಬ್ರು ಒಟ್ಟಿಗೆನೆ. ಈ ಒಂದು ಸ್ಟೇಜ್ ಮೇಲೆ ಕೂತ್ಕೊಂಡು ಎಲ್ರಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. And congratulations team, we are hitting the 500 episode milestone. And ಇನ್ನೇನು ಹೇಳಬೇಕು ಅಂತಾನೆ ಗೊತ್ತಿಲ್ಲ, ತುಂಬಾ ಇದೆ ಇದ್ರ ಬಗ್ಗೆ ಮಾತಾಡೋದಕ್ಕೆ. ಈಗ ನಾನು ಮೈಕ್ನ ನಿರೂಷಾ ಅವ್ರಿಗೆ ಕೊಡ್ತೀನಿ.
ಎಲ್ರಿಗೂ ನಮಸ್ಕಾರ. ನಾನಿಲ್ಲಿ ಭೂಮಿಯಾಗಿ ಇವತ್ತು ಕೂತಿದ್ದೀನಿ ಅಂದರೆ ಫಸ್ಟ್ ನನ್ನ ನಂಬಿಕೆ ಇಟ್ಟು ಓಕೆ ಭೂಮಿ ಕ್ಯಾರೆಕ್ಟರ್ಗೆ ಸೂಟ್ ಆಗ್ತಾಳೆ ಅಂತ ಡಿಸೈಡ್ ಮಾಡಿತ್ತು channel. And Shilpa ma'am, thank you so much. ಇದೊಂದು ಇನ್ಸಿಡೆಂಟ್ ನಾನು ನಿಮ್ಮ ಹತ್ರ ಶೇರ್ ಮಾಡಬೇಕು. ನನ್ನ ಪ್ರೋಮೋ ರಿಲೀಸ್ ಆದಾಗ ಒಂದು 7 o'clock 6 o'clock promo release ಆಯಿತು, ನಿನ್ನ ಜೊತೆ ನನ್ನ ಕತೆ ಅಂತ. ಒಂದು 100 ಕಮೆಂಟ್ಸ್ ಬಂದಿತ್ತು. ಅದರಲ್ಲಿ 100ಗೆ 100 ಕಮೆಂಟ್ಸು ಹೀರೋಯಿನ್ ಚೇಂಜ್ ಮಾಡಿ ಅಂತ ಇತ್ತು.
100ಗೆ 100 ಕಮೆಂಟ್ಸು ಹೀರೋಯಿನ್ ಚೇಂಜ್ ಮಾಡಿ. ಆ್ಯಂಡ್ ಇವ್ರ ಹೆಸರು ನಿರಂಜನ್, ನನ್ನ ಹೆಸರು ನಿರೂಷಾ. ನಿರಂಜನ್ ಟಿಕ್, ನಿರೂಷಾ ರಾಂಗ್, ಹಿಂಗೆ ಇತ್ತು. ಆ್ಯಂಡ್ ಅದು ಸಮ್ ಮೇಕಪ್ ಇಶ್ಯೂ ಅಥವಾ ಏನಿಂದನೂ it was not up to the mark. ಅದಾದಮೇಲೆ ನಾನು ಅವತ್ತು ಫುಲ್ ಅತ್ಕೊಂಡು ನಮ್ಮ ಅಮ್ಮನ ಹತ್ರ, ಇಲ್ಲ ನಾನು ಈ ಸೀರಿಯಲ್ ಮಾಡಲ್ಲ, ಈ ಥರ ಕಮೆಂಟ್ಸ್ ಬರ್ತಿದೆ, ನಂಗೆ ತೊಗೊಳಕ್ ಆಗಲ್ಲ ಅಂತ ಹೇಳಿದ್ದೆ. ಅದಾದಮೇಲೆ ಎಲ್ಲರೂ ನನ್ನ ಒಟ್ಟಿಗೆ ಮಾತಾಡಿ, ಅದೇ 25 ಎಪಿಸೋಡ್ಸ್ ಆದಮೇಲೆ ಶಿಲ್ಪಾ ಮ್ಯಾಮ್ ಬಂದು then she appreciated me, ನನಗೆ ಕೊಟ್ಟಿದ್ದ ಮಾತು ನೀನು ಉಳಿಸ್ಕೊಂಡೆ ಅಂತ ಹೇಳಿದ್ರು. So there I felt so happy, ನನ್ನ ಕ್ಯಾರೆಕ್ಟರ್ಗೆ ನಾನು ಜಸ್ಟಿಸ್ ಕೊಟ್ಟಿದ್ದೀನಿ ಅಂತ. ಆ್ಯಂಡ್ ಇವತ್ತಿಗೆ ಅಜಿತ್ ಮತ್ತು Bhoomi pair, it is a super hit pair and I am so happy for that. And ಇದಕ್ಕೂ ಜಾಸ್ತಿ 100% ನಾನು ವರ್ಕ್ ಮಾಡ್ತೀನಿ ಇದ್ರ ಮೇಲೆ. ಆ್ಯಂಡ್ ಇಷ್ಟೆಲ್ಲ ಭೂಮಿ ಕ್ಯಾರೆಕ್ಟರ್ ಬರೋದಕ್ಕೆ ಪ್ರಾಬಬ್ಲಿ ಅನಿಲ್ ಸರೇ ಕಾರಣ ಅನಿಸುತ್ತೆ. ಚೆನ್ನಾಗಿ ತಿದ್ದಿ ತೀಡ್ಬಿಟ್ರು ನನ್ನ, ಹಿಂಗೆ ಬರಬೇಕು ಹಿಂಗೆ ಮಾಡಬೇಕು ಅಂತ. ಆ್ಯಂಡ್ ನನ್ನ ಟೆಕ್ನಿಷಿಯನ್ಸ್, ಕ್ಯಾಮ್ರಾಮ್ಯಾನ್ ಆ್ಯಂಡ್ ನನ್ನ co stars, they are not my co stars, Ajit ಹೇಳಿದಂಗೆ they are all my family members. And ಎಲ್ರಿಗೂ thank you so much. Yes, Sheela ಮ್ಯಾಮಿಗೆ ಕೊಡ್ತೀನಿ ನಮ್ಮ ಅತ್ತೆಗೆ. ಎಸ್, ಸಂಗೀತ.
ಎಲ್ರಿಗೂ ನಮಸ್ಕಾರ. ನಾನು Sangeetha. Thank you so much sir. First ನಿಮಗೆ thank you ಹೇಳ್ತೀನಿ Anil sir. Shilpa ma'am, thank you so much. ಒಂದು ಒಳ್ಳೆ ಪಾತ್ರನ ನನಗೆ ಕೊಟ್ಟಿದ್ದೀರಾ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿನಲ್ಲಿ ನಾನು ಇದ್ದೀನಿ ಅಂತ ಹೇಳ್ಕೊಳ್ಳೋದಕ್ಕೆ ನಂಗೆ ಹೆಮ್ಮೆ ಅನಿಸುತ್ತೆ. ಲಾಸ್ಟ್ ಟೈಮ್ ಇದೇ ಥರ ಯಾವುದೋ ಪ್ರೆಸ್ ಮೀಟಿಗೆ ಹೋದಾಗ ಅದ್ರ ಬಗ್ಗೆ ಯಾರೂ ಕೇಳಲಿಲ್ಲ ನನ್ನನ್ನು. ಇದೇ ಸೀರಿಯಲ್ ಬಗ್ಗೆ ಕೇಳ್ತಿದ್ರು. ಅರೆ, ನಾನು ಬಂದಿರೋದು ಯಾವುದಕ್ಕೆ, ನನ್ನನ್ನು ಕೇಳ್ತಾ ಇರೋದು ಯಾವ ಸೀರಿಯಲ್ ಬಗ್ಗೆ ಅಂತ ಅನಿಸ್ತಿತ್ತು. ತುಂಬಾ ಸಂತೋಷ ಆಯ್ತು. ಈ ಕ್ಯಾರೆಕ್ಟರ್ನ ಎಲ್ಲರೂ ತುಂಬಾ ಇಷ್ಟಪಟ್ಟಿದ್ದೀರಾ. ಎಷ್ಟೋ ಜನ ಹೇಳ್ತೀರಾ ನಿಮ್ ತರನೇ ಇರಬೇಕು, ಅತ್ತೆ ಅಂದ್ರೆ ನಿಮ್ ತರನೇ ಇರಬೇಕು, ಸೊಸೆ ಅಂದ್ರೆ ನಿಮ್ ಸೊಸೆ ತರನೇ ಇರಬೇಕು ಅಂತ. Thank you sir. Anil sir, ನೀವು ನಮ್ಮನ್ನ ಸೀನಿಗೆ ಬಿಟ್ಟಾಗ ಏನ್ ಮಾಡ್ತೀರಾ ಮಾಡಿ, ನೀವು ಏನ್ ಚೇಂಜಸ್ ಮಾಡ್ತೀರಾ ಮಾಡಿ ಅಂತ ನೀವು ನನ್ಗೆ ಆ ಫ್ರೀಡಮ್ ಕೊಟ್ಟಿದ್ದಕ್ಕೆ ಇಷ್ಟು ಚೆನ್ನಾಗಿ ಕ್ಯಾರೆಕ್ಟರ್ ಬಂದಿರೋದು. ನನ್ನ ಮಗ ಸೊಸೆ ಹೇಳಿದಾಗೆ ಇಲ್ಲಿ ಯಾರು ಕೋ ಆರ್ಟಿಸ್ಟ್ ಥರ ಇಲ್ಲ, ಎಲ್ಲರೂ ಫ್ಯಾಮಿಲಿ ಥರನೇ ಇದ್ದೀವಿ. ತುಂಬಾ ಸಮಯ ನಾವು ಇಲ್ಲೇ ಕಳೆಯೋದ್ರಿಂದ ಮನೆಗೆ ಹೋಗೋವಾಗ್ಲೇ ನಾವು ಅಯ್ಯೋ ನನ್ನ ಫ್ಯಾಮಿಲಿನ ಬಿಟ್ಟು ಹೋಗ್ತಿದ್ದೀನಲ್ಲ ಅನ್ನೋಷ್ಟು ಫೀಲ್ ಆಗುತ್ತೆ. Thank you ಒಂದು ಒಳ್ಳೆ ಪಾತ್ರ ಕೊಟ್ಟಿದ್ದಕ್ಕೆ. Thank you so much Suvarna ಚಾನಲ್ಗೆ, ಅನಿಲ್ ಸರ್ಗೆ, ಸೂರಿ ಸರ್ಗೆ, ರೇಖಾ ಮ್ಯಾಮ್ಗೆ ಎಲ್ರಿಗೂ thank you ಹೇಳ್ತೀನಿ. Thank you so much.
ಸಖತ್ತಾಗಿ ನಿಜ ಹೇಳಿದ್ರು.
ಅವ್ರು ಮಾತಾಡಿದೆಲ್ಲ ನಿಜ ಅಂತ ನಂಬಲೇಬೇಕು.
ಅಜ್ಜಿ.
ನಮಸ್ಕಾರ. ಮನಸ್ಸಲ್ಲಿ ಎಷ್ಟೋ ಒಂದಿರುತ್ತೆ ಹೇಳ್ಕೋಬೇಕು ಅಂತ, ಬಟ್ ಅದು ಹೇಳೋ ಟೈಮ್ ಬಂದಾಗ ಅದೆಲ್ಲ ಎಲ್ಲಿ ಹೊಟ್ಟೋಗತ್ತೆ ಗೊತ್ತಿಲ್ಲ. ಈ ಸೀರಿಯಲ್ ನನಗೆ ಬಂದಿದ್ದು ಆಕಸ್ಮಿಕ ಅಂತಾನೆ ಹೇಳ್ಬೋದು. ನನಗೆ ಮುಂಚೆ ಒಬ್ಬರು ಸೀನಿಯರ್ ಆರ್ಟಿಸ್ಟ್ ಇದನ್ನು ಮಾಡ್ತಾಯಿದ್ರು. ಏನೋ ದುರ್ದೈವದಿಂದ ಸ್ವಲ್ಪ ಅವ್ರಿಗೆ ಹುಷಾರಿರಲಿಲ್ಲ. ಸೊ ಅವರು ತಕ್ಷಣ ಜಾಯಿನ್ ಮಾಡೋಕೆ ಆಗ್ತಿರ್ಲಿಲ್ಲ. ಸೊ ನನಗೆ ಮಧ್ಯಾಹ್ನ ಒಂದು 4, 4:30 ಅಷ್ಟಕ್ಕೆ ಫೋನ್ ಬಂತು. ಅನಿಲ್ ಸರ್ ಜೊತೆ ನಾ ಇದಕ್ಕೆ ಮುಂಚೆ ಮಾಡಿದ್ದೆ ಸೀರಿಯಲ್ ಒಂದು. ಫೋನ್ ಬಂದಿತ್ತು, ಈ ಥರ ಕ್ಯಾರೆಕ್ಟರ್ ಇದೆ, ನೀವು ಮಾಡಬೇಕು, ಒಂದ್ಸಲ ಬರ್ತೀರಾ, ಲುಕ್ ಟೆಸ್ಟ್ ಮಾಡೋಣ ಅಂತ. ಲುಕ್ ಟೆಸ್ಟ್ ಎಲ್ಲ ಲುಕ್ ನೋಡಬೇಕಿತ್ತು ಅವ್ರಿಗೆ. ಸೊ ನಾನು ಬಂದೆ, ಲುಕ್ ಕೊಟ್ಟೆ, ಹೋದೆ. ಮಾರನೇ ದಿನ ಕಾಲ್ ಶೀಟ್ ಕೊಟ್ಬಿಟ್ರು, ಬಂದೆ, ಶೂಟಿಂಗ್ ಶುರು ಆಗೇ ಬಿಡ್ತು. ಆ್ಯಂಡ್ ನನಗೆ ಗೊತ್ತಿರಲಿಲ್ಲ ಇದು ಇಷ್ಟೊಂದು ಇಂಪಾರ್ಟೆಂಟ್ ಇಂಟೆನ್ಸ್ ಕ್ಯಾರೆಕ್ಟರ್ ಇರುತ್ತೆ ಅಂತ. ಅದು ಹೋಗ್ತಾ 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 ಎಲ್ಲಿ ಹೋಯ್ತು ಅಂದರೆ ನನ್ನ ತಲೆನೇ ಹಿಂಗಾಗೋಗ್ಬಿಡ್ತು. I felt so proud. ಅಂದರೆ ಸಡನ್ನಾಗೆ ಒಂದು ಜಾಕ್ಪಾಟ್ ಹೊಡೆದಂಗಿತ್ತು ನನಗೆ, and I couldn't believe it. ಆಮೇಲೆ ಶಿಲ್ಪಾ ಅವರು ಕೂಡ, I know her very well, ಮುಂಚೆನೂ ಕೆಲಸ ಮಾಡಿದ್ದೀನಿ ಸುವರ್ಣ ಚಾನೆಲ್ನಲ್ಲಿ. ಆ್ಯಂಡ್ ಎಲ್ಲ ಎಷ್ಟು ಚೆನ್ನಾಗಿ ಕೂಡಿ ಬಂತು ಅಂದರೆ, ಆ್ಯಂಡ್ ಮುಖ್ಯವಾಗಿ ಈ ಅಜ್ಜಿ ಕ್ಯಾರೆಕ್ಟರ್ ಇದ್ದಾರಲ್ಲ, she is not the conventional ಅಜ್ಜಿ, ಅಂದರೆ ಅವ್ರು ನ್ಯೂ ಏಜ್ ಅಜ್ಜಿ, ಈಗಿನ ಕಾಲದ ಅಜ್ಜಿ. ಅಂದರೆ ಮಕ್ಕಳ ಜೊತೆ ಮಿಂಗಲ್ ಮಾಡೋದು, ಜೋಕ್ಸ್ ಮಾಡೋದು, ಹಾಡ್ಕೊಂಡಿರೋದು, ಏನೋ ಎಲ್ಲ ಜನ್ರೇಷನ್ ಜೊತೆ ಮಿಕ್ಸ್ ಮಾಡಿಕೊಂಡು ಎಂಜಾಯ್ ಮಾಡೋದು. ಸೊ ಅದೆಲ್ಲ ನಂಗೆ ತುಂಬ ಇಷ್ಟ ಆಗ್ತಾಯಿತ್ತು, because basically my nature is such. So ನಾನು ಶೂಟ್ ಮಾಡುವಾಗ ಶೂಟ್ ಮಾಡ್ತಿದ್ದೀನಿ, ನಾನೊಂದು ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ ಅಂತ ಎಷ್ಟೋ ಸಲ ಅನ್ಸಲ್ಲ. And all the youngsters here are, they are so sweet, so affectionate. ಇವ್ರು ಹೇಳ್ದಂಗೆ ನಿಜವಾಗ್ಲೂ we feel like a family. ನಾನು ಈಗ ಒಂದು ಇಂಟರ್ವ್ಯೂನಲ್ಲಿ ಹೇಳ್ತಾ ಇದ್ದೆ, ನಮ್ಮದು first week, third week schedule ಇರುತ್ತೆ. ಆ ಫಸ್ಟ್ ವೀಕ್ ಸ್ಕೆಡ್ಯೂಲ್ ಮುಗಿದ ತಕ್ಷಣ ಒಂದು 2 ದಿನ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ, because ಎಲ್ಲರನ್ನ ಮಿಸ್ ಮಾಡ್ಕೋತೀವಿ. ಆ್ಯಂಡ್ ಒಂದು ವರ್ಷದಿಂದ ಮಾಡ್ತಾ ಇದ್ದೀವಿ, ಆ್ಯಂಡ್ ಫೀಲಿಂಗ್ ಇನ್ನೂ ಇದೆ. ಸೊ you can understand ನಮ್ಮ ಬಾಂಡಿಂಗ್ ಎಷ್ಟಾಗಿದೆ ಅಂತ. ಸೊ ಇದು ಮುಗಿಯೋದೇ ಬೇಡ ಅಂತ ಅನ್ಸುತ್ತೆ. ಸೊ ನನ್ನ ಪ್ರಕಾರ 500 is nothing. ಇನ್ನು 1000, 1500, ಶಿಲ್ಪ 2000, we'll all go together ಅಲ್ವಾ? So on this very positive and hopeful note, I am just saying bye for now. Thank you.
ಎಲ್ರಿಗೂ ನಮಸ್ಕಾರ. ನಿನ್ನ ಜೊತೆ ನನ್ನ ಕಥೆ 1000 ಕಂತುಗಳನ್ನು ಪೂರೈಸ್ತಿದೆ. ಈ ಸಂತೋಷನ ನಮ್ಮ ಜೊತೆ ಹಂಚ್
ಇದು ನೆಕ್ಸ್ಟ್ ಪ್ರೆಸ್ ಮೀಟ್ಗೆ ಇವಾಗಲೇ ಮಾತಾಡ್ತಿದ್ರು.
ಕೆಲವು ಸಲ ಅಸ್ತು ದೇವತೆಗಳು ಅಸ್ತು ಅಸ್ತು ಅಂತಿರ್ತಾರಂತೆ, ಯಾರಿಗೊತ್ತು ನೆಕ್ಸ್ಟ್ ನಾವು ಮೀಟ್ ಮಾಡೋದು 1000 ಕಂತುಗಳಲ್ಲೇ ಇರಬಹುದು. ಖುಷಿ ಆಗ್ತಿದೆ. ಯಶಸ್ವಿಯಾಗಿ 500 ಕಂತುಗಳನ್ನು ಪೂರೈಸಿರುವಂಥ ಈ ಸಂದರ್ಭ, ಈ ಖುಷಿನ ಹಂಚ್ಕೊಳ್ಳೋಕೆ ನೀವೆಲ್ಲರೂ ಬಂದಿದ್ದೀರಾ, ತುಂಬ ಸಂತೋಷ. Thank you so much. ಈ ಪಾತ್ರ, ದೇವಯಾನಿ ಪಾತ್ರ, ಇದೊಂದು ನನಗೆ ಚಾಲೆಂಜಿಂಗ್ ಪಾತ್ರ. ನಾರ್ಮಲಿ ಹೀರೋ ಅಮ್ಮ ಅಥವಾ ಹೀರೋಯಿನ್ ಅಮ್ಮ ಶಾಂತ ಸ್ವಭಾವ, ಸಾಫ್ಟ್ ಇರುವಂತಹ ಆ ಥರದ್ದೇ ಪಾತ್ರಗಳು. ಈ ಒಂದು ಚಾಲೆಂಜಿಂಗ್ ಪಾತ್ರ ನಾನು ನಿಭಾಯಿಸಬಲ್ಲೆ ಅಂತ ನಂಬಿಕೆ ಇಟ್ಟಿದ್ದು Shilpa ma'am. So thank you Shilpa ma'am, thank you so much. I think ನಿಮ್ಮ ನಂಬಿಕೆನ ನಾನು ಉಳಿಸ್ಕೋತಾ ಇದ್ದೀನಿ ಅಂದ್ಕೋತೀನಿ. ಆ್ಯಂಡ್ ನನಗೆ ಅವರು ಫ್ರೀಡಮ್ ಕೊಟ್ಟರು. ನಿನ್ನ ಅಪಿಯರೆನ್ಸ್ ನಿನ್ಗೆ ಹೆಂಗೆ ಅಂದರೆ ಒಂದು ರಫ್ ಲುಕ್ ಹಿಂಗಿರುತ್ತೆ, ಇದ್ರ ಮೇಲೆ ನಿನಗೆ ಹೇಗೆ ಬೇಕೋ ಅದನ್ನು ನೀನು ಮಾಡ್ಕೋ ಅಂತ ಹೇಳಿದ್ರು. ಅದಕ್ಕೆ ಸಪೋರ್ಟಿವ್ ಆಗಿ ನಿಂತಿದ್ದು Rekha. So I should thank Rekha, ನಮ್ಮ ಪ್ರೊಡ್ಯೂಸರ್ ರೇಖಾ ಅವರು ತುಂಬ ಸಪೋರ್ಟ್ ಮಾಡಿದ್ರು. ಈ ಲುಕ್ ನಿಮಗೆ ಇದು ಚೆನ್ನಾಗಿ ಕಾಣುತ್ತೆ, ಇದು ಚೆನ್ನಾಗಿ ಕಾಣುತ್ತೆ ಮ್ಯಾಮ್, ಹಿಂಗೆ ಮಾಡ್ಕೊಳ್ಳಿ ಅಂತ. ಬಿಗಿನಿಂಗಲ್ಲಿ ಜನಗಳ ಮನಸ್ಸಲ್ಲಿ ದೇವಯಾನಿ ಪಾತ್ರ ಕೂರೋವರೆಗೂ ಒಂದು ಸ್ವಲ್ಪ ಒದ್ದಾಟಗಳಿರುತ್ತೆ, ಹೆಂಗೆ ಜನ ಹೇಗೆ ಸ್ವೀಕರಿಸ್ತಾರೆ, ಇದು ಓಕೆನಾ ಇದು ಓಕೆನಾ ಅಂತ. ಪ್ರತಿಯೊಂದು ಸೀನಿಗೆ ಮುಂಚೆ ನೀವು ನಂಬ್ತಿರೋ ಇಲ್ವೋ, ಇಲ್ಲಿರೋ ಪ್ರತಿಯೊಬ್ಬ ಆರ್ಟಿಸ್ಟ್ಗಳು ಒಂದು ಕಾಸ್ಟ್ಯೂಮ್, ಒಂದು ಗೆಟಪ್ ಹಾಕಿದ್ರೆ ಅದು ಫಸ್ಟ್ ಫೋಟೋ ತೆಗೆದು ಚಾನಲ್ಗೆ ಹೋಗಿ ಅಲ್ಲಿಂದ ನಮಗೆ ಓಕೆ ಅಂತ ಅಪ್ರೂವ್ ಆದಮೇಲೆ ನಾವು ಶಾರ್ಟಿಗೆ ಹೋಗ್ತಿದ್ವಿ. ಅದಿಲ್ಲ ಅಂದಾಗ ವೆಯ್ಟ್ ಮಾಡಿ ಅವ್ರು ಚೇಂಜ್ ಮಾಡಿ ಅಗೇನ್ ನಾವು ಶಾರ್ಟಿಗೆ ಹೋಗ್ತಿದ್ವಿ, ಓಕೆ ಆದಮೇಲೆ ಹೋಗ್ತಿದ್ವಿ. ಸೊ ಆ ಥರ ಎಲ್ಲ ಪೇಷನ್ಸ್ ಇಟ್ಕೊಂಡು ಎಲ್ಲ ಕಲಾವಿದರು ಅಷ್ಟು ಪೇಷನ್ಸಿಂದ ಚೇಂಜ್ ಮಾಡಿ ಓಕೆ ಆಗಿ ಇವಾಗ ಜನಗಳ ಮನಸ್ಸಲ್ಲಿ ದೇವಯಾನಿ ಪಾತ್ರ ಹೀಗೆ, ಅಜಿತ್ ಹೀಗೆ, ಭೂಮಿ ಹೀಗೆ, ಸೊ ಅವರ ಒಂದು ಇಮ್ಯಾಜಿನೇಷನಲ್ಲಿ ನಾವು ಕೂತಿದ್ದೀವಿ ಅಂದರೆ ಅದಕ್ಕೆ ಕಾರಣ Shilpa ma'am and Rekha ma'am. So I think ಎಲ್ಲ ವಿಷಯಗಳನ್ನು ಎಲ್ಲರೂ ಹಂಚ್ಕೊಂಡಿದ್ದಾರೆ. ನಾನು ಹೇಳಿದ್ರೆ ಅದೇ ರಿಪೀಟ್ ಆಗುತ್ತೆ, ಹಾಗಾಗಿ ಅದಲ್ಲದೆ ಬೇರೆ ಕೆಲವೊಂದು ಪಾಯಿಂಟ್ಸ್ನ ನಾನು ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಅನಿಲ್ ಸರ್, ನಾನು ಇದಕ್ಕೆ ಮುಂಚೆ ಅವ್ರ ಜೊತೆ ವರ್ಕ್ ಮಾಡಿದ್ದೀನಿ. ಭಾಳ ವೆರಿ ಸಾಫ್ಟ್ ನೇಚರ್ಡ್ ಇರೋವಂಥ ಮನುಷ್ಯ. ನಾವು ಶೂಟ್ ಮಾಡುವಾಗ ಅದು ಎಲ್ಲರ ಮುಖದಲ್ಲೂ ನಗು ಬರ್ತಾ ಇದೆ. ಅವ್ರು ಹೇಗಂದ್ರೆ ತುಂಬ ಜೋವಿಲಾಗಿ ತಮಾಷೆ ತಮಾಷೆ ತಮಾಷೆ, ನಮ್ಮನ್ನು ಕರೆಯೋದೇ ಹಾಗೆ ಅವರು ಶಾರ್ಟ್ಗೆ ಬನ್ನಿ ಗ್ಯಾಂಗ್ ಅಂತಾರೆ.
ಈಗ ನನ್ನ ಕಡೆಯಿಂದ ಬರಬೇಕು, ದೇವಯಾನಿ ಗ್ಯಾಂಗ್ ಅಂತಾರೆ. ಸೊ ಅವ್ರು ಇದಕ್ಕೆ ಮುಂಚೆನೂ ನಾನು ಜಾನಕಿ ಸಂಸಾರ, ಅದಲ್ಲದೆ ಇನ್ನೊಂದು ಪ್ರಾಜೆಕ್ಟ್ ಅವ್ರ ಜೊತೆ ವರ್ಕ್ ಮಾಡಿದ್ದೆ. ಆ್ಯಂಡ್ ಈ ಒಂದು ಪಾಯಿಂಟ್ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೇಬೇಕು. ಸ್ಟಾರ್ ಸುವರ್ಣ ನನಗೆ ಒಂಥರ ಏನು ಹೇಳೋದು, ತವ್ರ ಮನೆ ಇದ್ದ ಹಾಗೆ. ಬಹಳಷ್ಟು ಪ್ರಾಜೆಕ್ಟ್ಸ್ನ ನಾನು ಸುವರ್ಣಲ್ಲೇ ಮಾಡಿರೋದು. ಸೊ ಸುವರ್ಣ ಅಂದರೆ ಅದೊಂಥರ ನನಗೆ ಸ್ಪೆಷಲ್ ಕನೆಕ್ಷನ್ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ಸುವರ್ಣಗೆ ಶಿಲ್ಪಾ ಮ್ಯಾಮ್ ಕಡೆಯಿಂದ ಅಥವಾ ಸುವರ್ಣಗೆ ಅಂದ ತಕ್ಷಣ ನಾನು ಖುಷಿಯಿಂದ ಪ್ರಾಜೆಕ್ಟ್ನ ಒಪ್ಕೊಳ್ಳೋಕ್ಕೆ ನಾನು ರೆಡಿ ಇರ್ತೀನಿ. Thank you so much. ಪೇಷನ್ಸಿಂದ ನಮ್ಮ ಮಾತು ಕೇಳಿಸ್ಕೊಂಡಿದ್ದೀರಿ, thank you. ನಾನು ನಮ್ಮ ನಿನ್ನ ಜೊತೆ ನನ್ನ ಕಥೆಯ Ram Narayan, Ram, hey Ram.
Thank you. ಎಲ್ರಿಗೂ ನಮಸ್ಕಾರ. ಸೊ ಇವತ್ತು 500 ಕಂತ ಸಂಭ್ರಮಿಸುವ ಒಂದು ಅವಕಾಶವನ್ನು ನಮ್ಮ ಸುವರ್ಣ ವಾಹಿನಿ ಚಾನೆಲ್ಲು, ಶಿಲ್ಪಾ ಮೇಡಮು, ರಾಜ್ ಸರು, ಮನೋಜ್ ಸರು, ಆಮೇಲೆ ವಾಸು ಸರು ಎಲ್ಲರೂ ಈ ಅವಕಾಶ ಮಾಡಿಕೊಡೋದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. ನಮ್ಮ ಕುಟುಂಬಕ್ಕೂ ನಾನು ಅಭಿನಂದನೆಗಳು ಹೇಳ್ತೀನಿ, ನಿಮಗೂ ಅಭಿನಂದನೆಗಳು. ನಾನು ಆ್ಯಕ್ಚುಲಿ ನನ್ನ ಕರಿಯರ್ ಶುರು ಮಾಡಿದ್ದು ಮೂಡಲ್ ಮನೆಯಿಂದ. ಆಮೇಲೆ 2014-15 ಬಂಗಾರ ಮುಗಿಸ್ಬಿಟ್ಟು ನಾನು ಊರಿಗೆ ಶಿಫ್ಟ್ ಆಗಿಬಿಟ್ಟೆ. ಸೊ ಒಂದಷ್ಟು ವರ್ಷ ಗ್ಯಾಪ್ ಮಾಡಿದೆ. ಬೇರೆ ಸೀರಿಯಲ್ಗಳು ಬಂತು, ಬಟ್ ಯಾಕಂದ್ರೆ ಕತೆಗೆ ನಾನು ಪ್ರಾಮುಖ್ಯತೆ ಕೊಡ್ತಾ ಇರ್ತೀನಿ ಯಾವಾಗಲೂ. ಸೊ ನನಗೆ ಸಡನ್ನಾಗಿ ಸೂರಿ ಫೋನ್ ಮಾಡಿದಾಗ ನಾನು ಕತೆ ಬಗ್ಗೆ ಕೇಳಿದೆ. ಸುಮಾರು ವರ್ಷ ಗ್ಯಾಪ್ ಆಗಿತ್ತು. ಸೊ ಕತೆ ಚೆನ್ನಾಗಿದ್ದರೆ ಮಾಡ್ತೀನಿ ಅಂತ ಹೇಳಿದಾಗ ಸರಿ ಆಯಿತು ಅಂತೇಳಿ ಒಪ್ಕೊಂಡೆ. ಬಟ್ ಇವತ್ತು ಅದು ಪ್ರೂವ್ ಆಯಿತು ಅಂತ ನನಗೆ ಹೇಳೋಕ್ಕೆ ತುಂಬ ಖುಷಿಯಾಗುತ್ತೆ. ಯಾಕಂದರೆ ಇಲ್ಲಿವರೆಗೂ ನಾನು ಹತ್ತತ್ರ ಒಂದು ಇದು 26ನೇ ಸೀರಿಯಲು, ಮೊದಲನೇ ಸತಿ ನಾನು ಅಪ್ಪನ ಪಾತ್ರ ಮಾಡ್ತಾ ಇರೋದು. ಸೊ ಇಲ್ಲಿವರೆಗೂ ಮಾಡಿರುವಂಥ ಎಲ್ಲ ಸೀರಿಯಲ್ಗಳು TRP number 1ಲ್ಲಿತ್ತು. ಇದು TRP number 1ಲ್ಲಿದೆ ಅಂತ ಇದ್ರ ಭಾಗಿಯಾಗಿದ್ದಕ್ಕೆ ನನಗೆ ತುಂಬ ಖುಷಿ ಇದೆ. ಈ ಸಂತೋಷನ ಹಂಚ್ಕೊಳ್ಳೋಕ್ಕೆ ನನಗೆ ತುಂಬ ಹೆಮ್ಮೆ ಅನಿಸುತ್ತೆ. ಆಮೇಲೆ ಎಷ್ಟೋ ವರ್ಷಗಳಾದಮೇಲೆ ಈಗ ಇರುವಂಥ ಬದಲಾವಣೆಗಳು, ಆಗಿನ ಬದಲಾವಣೆಗಳು ನಮಗೂ ಗೊತ್ತಿರಲಿಲ್ಲ. ಬಟ್ ಈಗ ಬಂದಮೇಲೆ ಎಲ್ಲ ಒಂದಷ್ಟು ಡಿಫ್ರೆಂಟ್ ಆಗಿರೋದು ಒಂದು ಖುಷಿ ಇದೆ. ಯಾಕಂದರೆ ಇವತ್ತು ತಂತ್ರಜ್ಞಾನ ಬೇರೆ ರೀತಿಯಲ್ಲಿ ಬೆಳೆದಿದೆ, ಯೂಟ್ಯೂಬು, ಜಿಯೋ ಹಾಟ್ಸ್ಟಾರ್. ಯಾಕಂದ್ರೆ ನಾವು ಮೊದಲು ಆ್ಯಕ್ಟ್ ಮಾಡ್ತಿದ್ದು ನಮ್ಗೆ ನೋಡೋಕೆ ಸಿಗ್ತಾ ಇರಲಿಲ್ಲ. ಬಟ್ ಇವತ್ತು ನಾವು ಆ್ಯಕ್ಟ್ ಮಾಡಿದ್ಮೇಲೆ ನಾವು ಮಾರನೇ ದಿನ ಎಪಿಸೋಡ್ಗಳು ನೋಡ್ಬೋದು ಅಂತ ಒಂದು ಅವಕಾಶಗಳು ನಮಗಿದೆ. ಸೊ ನಾವು ಮಾಡಿರುವಂಥ ತಪ್ಪುಗಳನ್ನ ತಿದ್ಕೋಬೋದು ಅಥವಾ ಏನಾದರೂ ಚೇಂಜಸ್ ಇದ್ದರೆ ನಾವು ಮಾಡ್ಕೋಬೋದು ಅಂತ ಒಂದು ಅವಕಾಶಗಳು ನಮಗಿದೆ. ಸೊ ಇದು 500 ಎಪಿಸೋಡ್ಗಂತೂ ಸಂಭ್ರಮಿಸ್ತಾ ಇದ್ದೀವಿ. ಇದು 1000ಕ್ಕೆ ಹೋಗಲಿ ಅಂತ ನಾನು ಕೇಳ್ಕೊತೀನಿ. Thank you Anil sir, Rekha madam, ಆಮೇಲೆ ನನ್ನ ಎಲ್ಲ ಕುಟುಂಬ, ನಿರಂಜನ್, ನೀರು, ಶೀಲಾ, ಮರೀನಾ ಮೇಡಮ್, ಅಜ್ಜಿ, ರೇಖಾ ಮೇಡಮ್, ಸ್ವಾಮಿ, ಪ್ರವೀಣ್, ಎಲ್ರಿಗೂ ಹೃದಯಪೂರ್ವಕ ಧನ್ಯವಾದಗಳು, ಅಭಿನಂದನೆಗಳು ತಿಳಿಸ್ತೀನಿ. Thank you, thank you so much.
ಎಲ್ರಿಗೂ ನಮಸ್ಕಾರ. ತುಂಬ ಖುಷಿ ಪಡುವಂಥ, ಸಂಭ್ರಮ ಪಡುವಂಥ ವಿಷಯ ಇದು. 500 ಎಪಿಸೋಡ್ಗಳು ಪೂರೈಸೋದು it's not an easy thing. ಮುಂಚೆ ಎಲ್ಲ ಒಂಥರ ಸಾವಿರದ ಸರದಾರರು ನಾವೆಲ್ಲ, ಹಳಬರು ಯಾರ್ಯಾರು ಇದ್ದೀವಿ, ಸುಮಾರು ಸಾವಿರಾರು ಎಪಿಸೋಡ್ ನೋಡಿದ್ವಿ. ಬಟ್ ಈ ನಡುವೆ 100 100 ಎಪಿಸೋಡ್, 150 ಎಪಿಸೋಡ್ಗೆಲ್ಲ ವೈಂಡ್ ಅಪ್ ಆಗೋ ಕಾಲ ಇದು. ಅಂಥದ್ರಲ್ಲಿ 500 it's definitely mile stone ಅಂತಲೇ ಹೇಳ್ಬೋದು. ನಾನು ಪರ್ಟಿಕ್ಯುಲರ್ಲಿ ಶಿಲ್ಪಾ ಮ್ಯಾಮ್ಗೆ ನಾನು thanks ಹೇಳ್ಬೇಕು. ಯಾಕೆಂದರೆ ಅವರು ಚಾನಲ್ ಚೇಂಜ್ ಮಾಡ್ತಾ ಹೋದ್ರು ನಮ್ಗಳನ್ನ ಚೇಂಜ್ ಮಾಡಲಿಲ್ಲ. ಪ್ರತಿ ಚಾನಲ್ ನಮ್ಮನ್ನ ಎಳ್ಕೊಂಡು ಬಂದು she make sure that we are there. So we literally owe to her ಅಂತಲೇ ಹೇಳ್ಬೋದು. ರಾಜ್ ಸರ್ ಇರ್ಬೋದು, ಮನ್ನನ್ ಸರ್ ಇರ್ಬೋದು, ವಾಸು ಇರ್ಬೋದು, ಪ್ರತಿಯೊಬ್ಬರಿಗೂ thanks. ಯಾಕೆಂದರೆ ಚಾನಲ್ ಸಪೋರ್ಟ್ ಇಲ್ಲ ಅಂದರೆ ಯಾರು ಏನು ಮಾಡೋದಕ್ಕಾಗಲ್ಲ. Channel is always bigger. ನಮ್ಮಂಥ ಕಲಾವಿದರು ಇರ್ಬೋದು, ತಂತ್ರಜ್ಞರು ಇರ್ಬೋದು, ಪ್ರತಿಯೊಬ್ಬರಿಗೂ ಬೇಕಾಗಿರೋದು ನಮಗೊಂದು ವೇದಿಕೆ ಅಂದರೆ ಅದು ಚಾನಲ್ ಮೂಲಕನೇ ನಮಗೆ ಕಲ್ಪಿಸ್ಕೊಡೋದು. ಆ್ಯಂಡ್ ಡೆಫಿನೆಟ್ಲಿ ನಮ್ಮ ಕೋ ಸ್ಟಾರ್ಸ್ ಬಗ್ಗೆ ಹೇಳಬೇಕು ಅಂದರೆ ಒಬ್ಬೊಬ್ಬರು they proven. ಇಲ್ಲಾಂದ್ರೆ 500 ಎಪಿಸೋಡ್ ಬರೋದಕ್ಕೆ ಅಷ್ಟು ಈಸಿ ಅಲ್ಲ. ಆ್ಯಂಡ್ ಆಲ್ಮೋಸ್ಟ್ ನಾನು ಬೆಟ್ಟದ ಹೂವು ಸ್ಟಾರ್ ಸುವರ್ಣಗೆ ಮಾಡಿದ್ದೆ. ಅದಾದಮೇಲೆ ಆಲ್ಮೋಸ್ಟ್ 2.5 ವರ್ಷ ಬ್ರೇಕ್ ತೊಗೊಂಬಿಟ್ಟೆ. ಯಾಕೆಂದರೆ ಒಂದು ಐದಾರು ಸಿನಿಮಾ ಲೈನ್ ಅಪ್ ಆಗ್ಬಿಟ್ಟಿತ್ತು. Even I wanted to take a break from small screen. In between ಸುಮಾರು ಆಫರ್ಸ್ ಬರ್ತಿತ್ತು. ತೆಲುಗು, ತಮಿಳಂತೂ ಸುಮಾರು ಬಂದ್ಬಿಟ್ಟಿದೆ. I somehow ನನಗೆ ಏನೋ ಹೋಗಕ್ಕೆ ಇಷ್ಟ ಇಲ್ಲ. ಇಷ್ಟು ವರ್ಷ, ಈ 30-31 ವರ್ಷದಲ್ಲಿ ಹೋಗಲೇ ಇಲ್ಲ ನಾನು. ಇನ್ನು ಮುಂದಕ್ಕೂ ಹೋಗ್ತಿಲ್ಲ ಗೊತ್ತಿಲ್ಲ. ಯಾಕೆಂದರೆ ಕನ್ನಡದಲ್ಲೇ ಅಷ್ಟು ಚೆನ್ನಾಗಿ ನಮ್ಮನ್ನ ಬೆಳೆಸ್ಕೊಂಡು ಹೋಗಿರ್ಬೇಕಾದ್ರೆ ಏನಕ್ಕೆ ಹೋಗಬೇಕು ಅಂತ. ಸೊ ಈ ಸಿನಿಮಾಗಳು ಮಾಡೋ ಟೈಮಲ್ಲಿ ಸುಮಾರು ಆಫರ್ಗಳು ಬರ್ತಿತ್ತು, ನಾನು ಯಾವುದು ಒಪ್ಕೊಳ್ಳಿಲ್ಲ. ಓಕೆ, ಫೈನಲಿ ಎಸ್, ವಾಪಸ್ ಬರೋಣ ಕಿರುತೆರೆಗೆ ಅಂತ ಡಿಸೈಡ್ ಮಾಡಿದಾಗ ಎಷ್ಟೊಂದು ಆಫರ್ಸ್ ಬಂತು ಆವಾಗ ಕೂಡ. So I was little sceptical. ಯಾಕೆಂದ್ರೆ ಮೊದಲನೇ ಸಲ ಅಪ್ಪನ ರೋಲ್ ಮಾಡ್ತಾ ಇರೋದು ಇದು. ಇಷ್ಟು ದಿನ ನಾವೇ ಹೀರೋ, ನಾವೇ ವಿಲನ್ ಆಗಿ ಮಿಂಚ್ಬಿಟ್ಟಿದ್ವಿ. ಸೊ ಮೊದಲನೇ ಸಲ ಅಪ್ಪ ಮಾಡ್ತೀನಿ ಅಂದಾಗ, ಸೂರಿ ಫೋನ್ ಮಾಡಿದಾಗ ಹೀರೋಯಿನ್ ತಂದೆ ಅಂದ ತಕ್ಷಣ ನಾನು ಫಸ್ಟ್ ಬೇಡ ಸೂರಿ ಅಂದೆ. ಯಾಕೆಂದ್ರೆ ಮದುವೆ ಮಾಡ್ಕೊಟ್ಟು ಹೋಗ್ಬಿಟ್ಮೇಲೆ ಹೀರೋಯಿನ್ ಅಪ್ಪ ಅಮ್ಮಂಗೆ ಏನು ಕೆಲಸ ಇರಲ್ಲ ಅಂತ ನನಗೆ. ಆಗ ಸೂರಿ ಹೇಳಿದ್ದು ಒಂದು ಇದು ನನಗೆ ತುಂಬಾ ಇಷ್ಟ ಆಯ್ತು. ಸರ್, ಇದು ನಡೆಯೋದೇ ಒಂದು ಕುಟುಂಬದಲ್ಲಿ. ಹೆಂಡತಿ ಮಗಳನ್ನ ಕಳ್ಕೊಂಡು ಆಲ್ಮೋಸ್ಟ್ 20-22 ವರ್ಷ ಆದ್ರೂ ನೀವು ಆ ಹುಡುಕಾಟದಲ್ಲೇ ಇರ್ತೀರಾ. ನಿಮ್ಮ ಮನೆಗೆ ಯಾರು ಸೊಸೆಯಾಗಿ ಬರ್ತಾಳೆ ಅವಳೇ ನಿಮ್ಮ ಮಗಳು, ಬಟ್ ನಿಮಗೆ ಗೊತ್ತಿರಲ್ಲ ಅಂದ್ರೆ. That was one factor ನನಗೆ ಅದು ಒಪ್ಕೊಳ್ಳೋದಕ್ಕೆ one of the main reason. So ಏನೋ ಟ್ವಿಸ್ಟ್ ಇದೆ ಅಲ್ವಾ ಇಲ್ಲಿ ಅಂತ ಒಪ್ಕೊಂಡೆ. And definitely I think I live to the character what they've given. ತುಂಬ ಖುಷಿ ಇದೆ. ಆ್ಯಂಡ್ ನಿರ್ದೇಶನ ಅಂತ ಬಂದಾಗ ನಾನು ಅನಿಲ್ ಸರ್ ಜೊತೆ ಫಸ್ಟ್ ಟೈಮ್ ಮಾಡ್ತಾ ಇರೋದು. ದೋ I know ಹೂ, ನನಗೆ ಅವ್ರು ಯಾರು ಅಂತ ಗೊತ್ತಿರೋ ವರ್ಕ್ ಮಾಡೋಕ್ಕೆ ಒಂದೊಂದ್ಸಲ ಹಾಗೆ ಆಗುತ್ತೆ ಇಂಡಸ್ಟ್ರಿಲಿ. ಎಷ್ಟೋ ಇವಾಗ ನಾನು, ಸಂತೋಷ್, ನಾನು, ಪ್ರವೀಣ್ ಎಲ್ಲ ಇಷ್ಟು ವರ್ಷದ ಫ್ರೆಂಡ್ಸ್ ಆದರೂ ಫಸ್ಟ್ ಟೈಮ್ ಒಟ್ಟಿಗೆ ವರ್ಕ್ ಮಾಡ್ತಾ ಇದೀವಿ. ಅದೆಲ್ಲ ಸಮಯ ಸಂದರ್ಭ ಕೂಡಿ ಬರ್ಬೇಕಷ್ಟೇ. ಸೊ ನಮಗೆ ಒಂದು ಅನಿಲ್ ಅವ್ರ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ ತುಂಬಾ ಫ್ರೀ ಹ್ಯಾಂಡ್ ಕೊಟ್ಬಿಟ್ರು. That is one thing. ಎಲ್ಲ ಕಲಾವಿದರಿಗೂ ಇಷ್ಟ ಆಗಿದ್ದೇನು ಅಂದ್ರೆ, ನೀವು ಮಾಡಿ, you know ಅಲ್ಲ, you know better how to take it ಅಂತ ಬಿಟ್ಕೊಂಡು ಹೋದ್ರು. ಅಂಡ್ ರೇಖಾ ಮ್ಯಾಮ್ ಕೂಡ, ನಿಮ್ಮ ಸಪೋರ್ಟ್ ಇಲ್ಲದೆ ನಾವು ಅಫ್ಕೋರ್ಸ್ ಇಷ್ಟು 500 ತನಕ ರೀಚ್ ಆಗೋದಕ್ಕೆ ಸಾಧ್ಯ ಇಲ್ಲ. ಈ ನಿಮ್ಮ ಪ್ರೀತಿ ಪ್ರೋತ್ಸಾಹ ಸದಾ ನಮ್ಗಳ ಮೇಲೆ ಹೀಗೆ ಇರಲಿ. ನೆಕ್ಸ್ಟ್ ನಿಮ್ಮ ಮುಂದೆ ಇದೇ ಥರ ಮೈಕ್ ಇಟ್ಕೊಂಡು 1000 ಎಪಿಸೋಡ್ಗೆ ಬಂದು ಕೂತ್ಕೊಂತೀವಿ. Thank you.
ಈಗ ನಾವುಗಳು ಮಾತಾಡಿದ್ವಿ, ನಿಮ್ಗೇನಾದ್ರು ಕ್ವಶನ್ಸ್ ಇತ್ತು ಅಂತ ಹೇಳಿದ್ರೆ ಯಾವ್ದಾದ್ರು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಯಾರಿಗೆ ಬೇಕಾದ್ರೂ ಕೇಳ್ಬೋದು.
ಅಗ್ರಿಮೆಂಟ್ ಯಾವಾಗ ಬ್ರೇಕ್ ಆಗುತ್ತೆ ಅಂತ ಕತೆ ಪ್ರಕಾರ ನೋಡೋಕೆ ಹೋಯ್ತು ಅಂದರೆ ಒಂದು ವರ್ಷ. ಸೊ ಆ ಒಂದು ವರ್ಷ ಸೀರಿಯಲಲ್ಲಿ ಯಾವಾಗ ಮುಗಿಯುತ್ತೆ ಅನ್ನೋದೇ ಸರ್ಪ್ರೈಸ್.
ಶ್ರವಣ್ ಸರ್, ಭೂಮಿ ನಿಮ್ಮ ಮಗಳು ಅಂತ ಗೊತ್ತಾದ್ರೆ ಒಪ್ಕೊಂತೀರಾ ಸರ್?
ಖಂಡಿತ ಒಪ್ಕೊ. ನಾನು ಹುಡುಕಾಟನೇ ಅಲ್ವಾ, ನನ್ನ ಮಗಳಲ್ಲಿ ನನ್ನ ಮಗಳಿ ಅಂತ. ಸಿ, ಈಗ ನಿನ್ನೆ
ಅಂದ್ರೆ ಎಲ್ಲಿದೆ ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ನಿಮಗೆ ಭೂಮಿ ಅವ್ರನ್ನ ಅಂದ್ರೆ ಅಷ್ಟಕ್ಕಷ್ಟೇ ಇತ್ತು, ನಿಮ್ಗೆ ಸ್ವಲ್ಪ ಭಿನ್ನಾಭಿಪ್ರಾಯ ಇತ್ತು ಅವ್ರ ಮೇಲೆ, ಮನಸ್ತಾಪಗಳಿತ್ತು. ಈಗ ಏನಾದ್ರೂ ಭೂಮಿ ಅವರು ಮಗಳೇ ಅಂತ ಗೊತ್ತಾದ್ರೆ ಒಪ್ಕೊಂತೀರಾ?
ಖಂಡಿತ. ಯಾಕೆ ಅಂದ್ರೆ ನನ್ನ ಮಗಳನ್ನ ನನ್ನ ಅಳಿಯನಿಗೆ ಕೊಡಬೇಕು ಅನ್ನೋದು ಒಂದು ಆಸೆ ಇರುತ್ತೆ ಯೂಶಲಿ ಅಲ್ವಾ? ಸೊ ನನ್ನ ಮಗಳಂತೂ ಕಳೆದೋಗಿದ್ದಾಳೆ, ಅಟ್ಲೀಸ್ಟ್ ನನ್ನ ತಮ್ಮನ ಮಗಳನ್ನ ಕೊಡಬೇಕು ಅಂತ ಇರ್ತೀನಿ. ಒಂದು ನನ್ನ ತಮ್ಮ ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಒಂದು ರೀತಿಲಿ ನಾನೇ ಕಾರಣ ಆಗಿರೋದು, ಆ ಒಂದು ಗಿಲ್ಟಲ್ಲಿ ಬದುಕ್ತಾ ಇರ್ತೀನಿ. ಅಟ್ಲೀಸ್ಟ್ ಅವನ ಮಗಳನ್ನಾದ್ರೂ ನನ್ನ ಅಳಿಯನಿಗೆ ತಂದ್ಕೊಡೋಣ ಅನ್ನೋ ಅಷ್ಟರಲ್ಲಿ ನೋಡಿದ್ರೆ ಇದಕ್ಕೆ ನಂಗೆ it's A total surprise. ಇಡೀ ಫ್ಯಾಮಿಲಿಗೆ ಕರ್ಕೊಂಬಂದು ನಾನು ಆಲ್ರೆಡಿ ಮದುವೆ ಆಗ್ಬಿಡಿನಿ ಅಂದಾಗ ಆಬ್ವಿಯಸ್ಲಿ ಎಂಥವರೇ ಆಗಲಿ ರಿಜೆಕ್ಷನ್ ಅಲ್ವಾ ಫಸ್ಟ್ ಬರೋದು. ಸೊ ಆ ಥರ ಹೋಗ್ತೀನಿ. ಬಟ್ ಭೂಮಿ ಪಾತ್ರ ಎಷ್ಟು ಚೆನ್ನಾಗಿದೆ ಅಂದರೆ ಅವಳು, that is the plus point of Bhoomi. ಆ ಪಾತ್ರದ ಏನು ಅಂದರೆ ಪ್ರತಿಯೊಬ್ಬರ ಮನಸ್ಸನ್ನು ಗೆಲ್ತಾ ಹೋಗ್ತಾಳೆ. ಸೊ ಎಲ್ಲೋ ಒಂದ್ ಕಡೆ ನನಗೆ ಗೊತ್ತಿಲ್ಲದಿರೋ ಹಾಗೆ ಅದೇನೋ ನಮ್ಮ ಸೀರಿಯಲಲ್ಲಿ ಯಾವಾಗಲೂ ಅದೇ ಹೇಳ್ತಾ ಇರ್ತಾರೆ, ಏನೋ ಗೊತ್ತಾಗದೇ ಇರೋನು ಕರಳು ಗೊತ್ತಾಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಸೊ ನನಗೆ ಗೊತ್ತಿಲ್ಲದಿರಂಗೆ ಆ ಭೂಮಿ ಪಾತ್ರ ನನಗೊಂದು ಸೆಳೆತ. ಎಷ್ಟೋ ಸಲ ಹೇಳ್ತಾ ಇರ್ತಾಳೆ ಅವಳು, ದೊಡ್ಡ ಸಾಹೇಬ್ರೆ ನಾನು ನಮ್ಮಪ್ಪನ ನಿಮ್ಮಲ್ಲಿ ನೋಡ್ತೀನಿ ಅಂತ ಇರ್ತಾಳೆ. ಒಂದು ಪಾಯಿಂಟಲ್ಲಿ ವೇರ್ I break down ನಾನು ಹೇಳಕ್ ಸ್ಟಾರ್ಟ್ ಮಾಡ್ತೀನಿ, ನನ್ನ ಮಗಳಿದ್ರೆ ಮೋಸ್ಟ್ಲಿ ನಿನ್ ಥರನೇ ಇರ್ಬೋದಿತ್ತು ಅಂತಾನು ಹೇಳ್ಬಿಡ್ತೀನಿ. ಸೊ ನಿಧಾನವಾಗಿ ಅಕ್ಸೆಪ್ಟೆನ್ಸಿ ಹೋಗ್ತಾ ಇದೆ. So the day I get to know she is my daughter ಅಂದಾಗ ಇಮ್ಯಾಜಿನ್ <laughs> ಅಲ್ವಾ?
ಶಿಲ್ಪಾ ಮೇಡಮ್, ರಾಜ್ ಸರ್ ಇಬ್ರಿಗೂ thanks ಹೇಳ್ತೀನಿ. ಎಲ್ಲ ಆರ್ಟಿಸ್ಟ್ಗೂ thanks ಹೇಳ್ತೀನಿ. ಎಲ್ಲರೂ ನನ್ನ ಫೇವ್ರೇಟ್ ಆರ್ಟಿಸ್ಟೇ. ಸೊ ಹಂಗಾಗಿ ಯಾರ ಹೆಸರು ಹೇಳೋಕ್ಕಾಗಲ್ಲ.
ಸೇಫ್ ಆಗ್ಬಿಟ್ರು.
ಎಲ್ಲರೂ ಒಂದೊಂದು ಹೆಸರು ಹೇಳಿ, ಅವ್ರೆ ಎಲ್ಲರೂ ಒಂದೊಂದು ಕ್ಯೂಟ್ ಕ್ಯೂಟ್ ಹೆಸರು ಇಟ್ಟು ಕರೀತಾರೆ ಅವರು.
ಅವ್ರು ಕರೆಯೋದೆಲ್ಲ ಓಕೆ, ನಮ್ ಹೀರೋಯಿನ್ ಕರೀತಾಳ, ಅದು ಇವತ್ತಿಗೂ ಏನು ಅಂತ ಹೇಳಿಲ್ಲ ಬಾಯ್ಬಿಟ್ಟವಳು.
ಸರ್, ಟ್ರೋಲ್ ಪೇಜ್ ಅವ್ರು ಕಾಯ್ತಾ ಇರ್ತಾರೆ, ಹೇಳಿ ಸರ್.
500 ಎಪಿಸೋಡ್ ತನಕ ಹೋಗಿದೆ ಸೀರಿಯಲು. ನಮ್ಮ ಸೀರಿಯಲ್ ಪ್ರತಿ ಸೀನಲ್ಲಿ ಎಲ್ಲರೂ ಇರ್ತಾರೆ, 12-13 ಜನ ಇರ್ತಾರೆ. 500 ಎಪಿಸೋಡ್ ತನಕ ಇಷ್ಟು ಜನನ ಮೇಂಟೈನ್ ಮಾಡೋದು ಭಾರಿ ಕಷ್ಟ. ಹಂಗಂತ ನಾವು ಯಾರೋ ಮೇಂಟೈನ್ ಮಾಡ್ತೀರಲ್ಲ, ಅವರೆಲ್ಲರೂ ಅಷ್ಟು ಚೆನ್ನಾಗಿ ಕೋಪ್ರೇಟ್ ಮಾಡ್ಕೊಂಡು ಮಾಡ್ತೀಯಾರೆ, ಅದು ಇಂಪಾರ್ಟೆಂಟ್. ಸೊ ಹೀಗೆ 1000 ಎಪಿಸೋಡ್ ಹೋಗುತ್ತೆ ಅಂತ ನಾವು ಅಂದ್ಕೋತೀವಿ.
ಸರ್, ಎಲ್ಲರೂ ಹೇಳ್ತಾ ಇರೋದು ನಿಮ್ಮ ಗಂಡ ಹೆಂಡತಿಯ ಬಾಂಡಿಂಗ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ಏನು ಎಕ್ಸ್ಪೀರಿಯನ್ಸ್ ನಿಮ್ಮದು? ನಿಮ್ಮ ಎಕ್ಸ್ಪೀರಿಯನ್ಸಾ ಅಥವಾ ಬೇರೆಯವ್ರು ನೋಡಿದ್ದೀರಾ, ಕಾಪಿ ಮಾಡಿದ್ದೀರಾ, ಏನು?
ಏ, ಅವರೇ ಮ್ಯಾರಿಡ್, ಅವ್ರ ಎಕ್ಸ್ಪೀರಿಯನ್ಸ್ ಅದು.
ಅದನ್ನೇ ಕೇಳ್ತಾ ಇರೋದು. ಅದು ನಿಮ್ಮ ಮನೆಯದೇ ಎಕ್ಸ್ಪೀರಿಯನ್ಸಾ ಅಥವಾ ಇಲ್ಲ ಬೇರೆಯವ್ರು ನೋಡಿ ಕಾಪಿ ಮಾಡಿರೋದಾ?
ಕೆಲವೊಂದು ಎಕ್ಸ್ಪೀರಿಯನ್ಸ್ ಇರುತ್ತೆ, ಮ್ಯಾಕ್ಸಿಮಮ್ ನೋಡಿರೋದು ಇರುತ್ತೆ.
ಸರ್, ಅದೇ ಗಂಡ ಹೆಂಡತಿ ಬಾಂಧವ್ಯ ಅಂದರೆ ಮ್ಯಾಕ್ಸಿಮಮ್ ನೋಡಿರೋದಾಗಿರುತ್ತೆ. ಬಟ್ ಪೊಲೀಸ್ ಅಂತ ಬಂದಾಗ ಫ್ಯಾನ್ಸ್ ಕೂಡ ಇಲ್ಲಿ ಕಮೆಂಟ್ ಮಾಡ್ತಿದ್ದಾರೆ ಲೈವ್ ಹೋದಾಗ, ಏನಂದರೆ ಪೊಲೀಸ್ ಆಗಿರ್ತಾರೆ, ಬರೀ ಫ್ಯಾಮಿಲಿ ಕಡೆ ಮಾತ್ರ ಗಮನ ಕೊಡ್ತಾರೆ, ಪೊಲೀಸ್ ಕೆಲಸ ಮಾಡಲ್ವಾ, ಪೊಲೀಸ್ ಫೈಟ್ ಜಾಸ್ತಿ ಇಲ್ಲ ಅನ್ನೋದೆಲ್ಲ ಕೇಳ್ತಿದ್ದಾರೆ. ಇನ್ನು ಉಳಿದಂಥ ಎಪಿಸೋಡ್ಗಳಲ್ಲಿ ಎಷ್ಟು ಪರ್ಸೆಂಟ್ ಪೊಲೀಸ್ಗೆ ಫೈಟ್ ಕೊಡ್ತೀರಾ? ಅಜಿತ್ ಅದಕ್ಕೆ ಎಷ್ಟು ರೆಡಿ ಆಗಿದ್ದಾರೆ?
ಇದಕ್ಕೆ ನಾನು ಆನ್ಸರ್ ಕೊಟ್ಟರೆ ನಿಮಗೆ ಪ್ರಾಬ್ಲಮ್ ಇಲ್ಲ ಅಲ್ವಾ?
ಇಲ್ಲ ಇಲ್ಲ ಇಲ್ಲ.
Thank you so much ಈ ಕ್ವಶನ್ಸ್ಗೆ. ಒಂದು ಈ ಕಮೆಂಟ್ಸ್ನ ನಾನು ತುಂಬ ನೋಡಿದ್ದೀನಿ. ನಾವು ಫಸ್ಟ್ ಮೈಂಡಲ್ಲಿ ಇಟ್ಕೊಬೇಕಾಗಿರೋದು ಶೀರ್ಷಿಕೆ ಹೆಸರು ಸರ್, ನಿನ್ನ ಜೊತೆ ನನ್ನ ಕತೆ ಅಂತ ಹೇಳ್ಬಿಟ್ಟು. ಇವಾಗ ನನ್ನ ಲೈಫು ಭೂಮಿ ಜೊತೆ ಅನ್ನೋದು ಒಂದು ಕತೆಯ ಏನು ನಿಲುವು. ಹಾಗಿರ್ಬೇಕಾದ್ರೆ ನನ್ನ ಲೈಫಲ್ಲಿ ಏನೇನಾಗುತ್ತೆ ಅದನ್ನೆಲ್ಲ ತೋರ್ಸೋದಕ್ಕೆ ಒಂದು ಕತೆ ಮಾಡ್ಕೊಂತೀವಿ ಬಿಟ್ರೆ, ಇವಾಗ ಪೊಲೀಸ್ ಕ್ಯಾರೆಕ್ಟರ್ ಹಾಕೊಂಡಿದ ತಕ್ಷಣ ನಾವು ಬರೀ 500 ಎಪಿಸೋಡುನು ಕಳ್ಳು ನಡಿತೀವಿ, ಓಡಾಡ್ತೀವಿ, ಫೈಟ್ ಮಾಡ್ತೀವಿ, ಇದೇ ಆಯ್ತು ಅಂತ ಹೇಳಿದ್ರೆ ನೀವೇ ನೋಡ್ತೀರಾ ಹೇಳಿ ಸರ್? ಮತ್ತೆ ಇವಾಗ ಸಿನಿಮಾ ಅಂತ ತಗೊಂಟು ಅಂತ ಹೇಳಿದ್ರು 3 ಫೈಟ್ ಇದ್ರೆ ಸಾಕು, ಅದ್ರ ಜೊತೆ ಸಾಂಗ್ಸ್ ಇರಬೇಕು, ರೊಮ್ಯಾಂಟಿಕ್ ಸೀನ್ಸ್ ಇರಬೇಕು, ಎಲ್ಲ ಪ್ಯಾಕೇಜ್ ಅಲ್ಲಿ ಇತ್ತು ಅಂದ್ರೆ ಜನ ಬಂದು ಕುತ್ಕೊಂಡು ನೋಡ್ತಾರೆ ಬಿಟ್ರೆ ಅಂತದಲ್ಲ. ಅಂಡ್ ಕತೆ ಸಾರಾಂಶನೇ ಏನು ಅಂತ ಹೇಳಿದ್ರೆ, ಒಂದು ಟೋಟಲ್ ಜಾಯಿಂಟ್ ಫ್ಯಾಮಿಲಿ ಒಂದೇ ಮನೇಲಿ ಇತ್ತು ಅಂತ ಹೇಳಿದ್ರೆ ಯಾವ್ಯಾವ ತರ ದಿನಗಳನ್ನ ಅವರು ಫೇಸ್ ಮಾಡ್ಕೊಂಡು ಹೋಗ್ತಾರೆ ಅನ್ನೋದು ಕತೆ. ಸೊ ಅದೇ ಪ್ರಕಾರ ಕತೆಲಿ ಸ್ಟೋರಿ ಕ್ರಿಯೇಟ್ ಆಗ್ತಾ ಹೋಗುತ್ತೆ ಅಷ್ಟೇ.
ಸರ್, ನಿಮಗೆ ಅಂದರೆ ಮಾಸಾಗಿ ನಾನು ಫೈಟ್ ಮಾಡಬೇಕು, ಆ ಫೈಟಲ್ಲಿ ಭಾಗವಹಿಸಬೇಕು, ಇವರು ಅದನ್ನು ಕೊಟ್ಟರೆ ಚಾನ್ಸ್ ಕೊಟ್ಟರೆ ಅಂತ ಅನಿಸಿಲ್ವಾ ಯಾವತ್ತು?
500 ಎಪಿಸೋಡಲ್ಲಿ ಪ್ರಾಬಬ್ಲಿ ನನಗೂ ನೆನಪಿಲ್ಲ ಸರ್ ಎಷ್ಟು ಫೈಟ್ ಮಾಡಿದೀವಿ ಅಂತ ಹೇಳ್ಬಿಟ್ಟು. ನಮಗೆ ಬೇಜಾರಾಗ್ಬಿಟ್ಟಿದೆ, ಅಂದ್ರೆ ಫೈಟ್ ಬೇಡ ಸರ್, ಇವಾಗ ನಾರ್ಮಲ್ ಆಗಿ ಇದು ಮಾಡ್ಕೊಳ್ಳೋಣ ಅನ್ನೋ ರೇಂಜಿಗೆ ಆಗೋಗಿದೆ. ಹಂಗಾಗಿ ದಿನ ಫೈಟ್ ಮಾಡ್ತು ಅಂದ್ರೆ ಅದಕ್ಕೆ ಜನನೂ ನೋಡ್ತಿಲ್ಲ ಜಾಸ್ತಿ, ಹಂಗಾಗಿ ಫೈಟ್ ಮಾಡ್ತಿಲ್ಲ ಸರ್. ಇದಕ್ಕೆ ನೀವು ಒಂದ್ಸಲಿ ಆನ್ಸರ್ ಮಾಡ್ಬಿಡಿ.
ಅಲ್ಲ, ತುಂಬ ಪೊಲೀಸ್ ಕತೆ ಅಂದ್ಬಿಟ್ರೆ ನಿನ್ನ ಜೊತೆ ಕ್ರೈಮ್ ಕತೆ ಆಗ್ಬಿಡುತ್ತೆ. ಎರಡೂ ಮಿಕ್ಸ್ ಮಾಡಿ ಮಾಡಬೇಕು. ಸೊ ಹಾಗೆ ಹೋಗ್ತಿದೆ.
Sir, thank you, all the best.
Okay, ಹಾಗೆ ಮೇಯ್ನು ನಮ್ಮ ರೈಟ್ರಿಗೆ ನಾವು ತುಂಬ thanks ಹೇಳಬೇಕು. ಇಷ್ಟೆಲ್ಲ ಕೂತ್ಕೊಂಡು ಇಷ್ಟು 500 ಎಪಿಸೋಡ್ ಆಗಿದೆ, ನಂಬರ್ 1 ಆಗಿದೆ ಅಂದರೆ ಅದಕ್ಕೆ ಮೊದಲು ನಮ್ಮ ರೈಟ್ರು ಮುಖ್ಯ ಆಗ್ತಾರೆ. ಕಾವ್ಯ ಅಂತ ರೈಟ್ರ್ ಹೆಸರು, ಸ್ಕ್ರೀನ್ ಪ್ಲೇ ಬರೀತಿದ್ದಾರೆ. ಸೊ ಅವರೇ ಮೂಲ ಕಾರಣ ಇದಕ್ಕೆಲ್ಲ. ಓಕೆ.
ಇವತ್ತೆಲ್ಲ ಅಪಾರ್ಟ್ಮೆಂಟ್ ಕಲ್ಚರ್ ಜಾಸ್ತಿ ಆಗಿದೆ. ಸೊ ಅಂಥದ್ರಲ್ಲಿ ಒಂದು ಫ್ಯಾಮಿಲಿ ತುಂಬಿರುವಂಥ ಒಂದು ಕತೆ ಬರ್ತಾ ಇರೋದ್ರಿಂದ ಜನಗಳಿಗೆ ಅದು ತುಂಬ ಇಷ್ಟ ಆಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಅದೇ ಅದು ಜನ ತುಂಬ ಎಂಜಾಯ್ ಮಾಡ್ತಾರೆ. ಈ ಥರನೇ ಒಂದು ಫ್ಯಾಮಿಲಿ ಕತೆಗಳು ಬೇರೆ ರೀತಿಯಲ್ಲಿ ಒಂದು ತೊಗೊಂಡೋಗುತ್ತೆ. ಜನಗಳ ಕಲ್ಚರ್ ಆಯಿತು, ಅವ್ರ ಮನೇಲಿ ಅವ್ರ ಭಾವನೆಗಳಾಯಿತು. ಯಾಕಂದ್ರೆ ನೋಡ್ಬೇಕಾದ್ರೆ ಅನ್ಸುತ್ತೆ, ನಮ್ಮ ಈಗ ನೋಡಿ ಮೂರು ಮೂರು ಜನ ಇರುವಂಥ ಕುಟುಂಬದಲ್ಲಿ ನೋಡ್ಬೇಕಾದ್ರೆ ನಾವೆಲ್ಲ ಒಟ್ಟಿಗೆ ಇರಬೇಕು ಅನ್ನೋ ಥರ ಒಂದು ಭಾವನೆಗಳು ಬರುತ್ತೆ. ಸೊ ಅದು ಈ ಕತೆಗೆ ನಮ್ಮ ಪ್ಲಸ್ ಪಾಯಿಂಟ್ ಆಗಿರುತ್ತೆ.
ಅದೇ ರಾಮ್ ಹೇಳಿದ್ರೆ ನಾನು ಹಾಗೆ ಕಂಟಿನ್ಯೂ ಮಾಡ್ತೀನಿ. ಎಲ್ಲರ ಕುಟುಂಬದಲ್ಲೂ ಎಲ್ಲ ಥರದ ವೇರಿಯೇಷನ್ಸ್ ಗ್ರಾಫ್ ಇದ್ದೇ ಇರುತ್ತೆ. ಏನೋ ಒಂದು ಕಷ್ಟ, ಸುಖ, ದುಃಖ, ಸಂತೋಷ, ಖುಷಿ, ಎಲ್ಲ ಕುಟುಂಬಗಳಲ್ಲಿ ನಡೆಯುವಂತಹ ಸನ್ನಿವೇಶಗಳನ್ನು ನಮ್ಮ ಕಥೆಯಲ್ಲಿ ತಂದಿದ್ದಾರೆ. ಹಾಗಾಗಿ ಎಲ್ರಿಗೂ ನಮ್ಮ ನಿನ್ನ ಜೊತೆ ನನ್ನ ಕತೆ ಜಾಸ್ತಿ ಹತ್ತಿರ ಆಗಿದೆ, ಜಾಸ್ತಿ ಇಷ್ಟ ಆಗಿದೆ ಅಂದರೆ ಮೇ ಬಿ ಇದು ಒಂದು ಕಾರಣ ಅಂತ ಹೇಳ್ಬೋದು. And not only on screen, ನಾವು ಆಫ್ ಸ್ಕ್ರೀನಲ್ಲೂ ಅಷ್ಟೇ, ನಾವೆಲ್ಲ ಒಂಥರ ಒಂದು ಫ್ಯಾಮ್ಲಿಯವ್ರ ಥರ. ಬೆಳಿಗ್ಗೆ ಬಂದು ಒಬ್ರ ಕಾಲೊಬ್ರು, ಈ ಭೂಮಿ ಅಷ್ಟು ಸೀರಿಯಸ್ ಆಗಿರೋದು ಹಿಂಗಿಲ್ಲ, ಮಹಾನ್ ತರಲೆ ಈ ಹುಡುಗಿ. ಎಲ್ಲರೂ ತಮಾಷೆ ಮಾಡಿಕೊಂಡು ನಗ್ನಗ್ತಾ ನಗ್ನಗ್ತಾ ಇರ್ತಾಳೆ. ಆ್ಯಂಡ್ ಎಲ್ಲರೂ ಅಷ್ಟೇ, ನಾವೆಲ್ಲರೂ ಖುಷಿ ಖುಷಿಯಾಗಿ ಕೆಲಸ ಮಾಡ್ತಿರೋದ್ರಿಂದನೇ ಈ 500 ಕಂತುಗಳು ಹೇಗೆ ನಾವು ಇದನ್ನು ರೀಚ್ ಆದ್ವಿ ಅಂತ ನಮ್ಗೆ ಅನ್ನಿಸ್ತಾನೇ ಇಲ್ಲ, ಕಷ್ಟ ಅಂತ ಅನ್ನಿಸ್ಲಿಲ್ಲ. ಅಷ್ಟು ಖುಷಿಯಿಂದ ಕೆಲಸ ಮಾಡಿರೋದಕ್ಕೆ ನಾವು ಹಿಂಗೆ ಕಣ್ಮುಚ್ಚಿ ತೆಗೆಯೋಷ್ಟರಲ್ಲಿ 500 ಆಗೋಯ್ತಾ ಅನ್ನೋ ಥರ ಅನ್ನಿಸ್ತಿದೆ ನಮಗೆ. ಮೇ ಬಿ ಅದು ಒಂದು ರೀಸನ್ ಇರ್ಬೋದು.
Yes, hopefully question and answer round ಇಲ್ಲಿಗೆ ಮುಗಿಸಿ, ಈ ಒಂದು 500ರ ಸಂಭ್ರಮದ ಒಂದು ಮೂಮೆಂಟ್ ಏನಿದೆ, ಈ ಸ್ವೀಟ್ ಮೂಮೆಂಟ್ನ ಕೇಕ್ ಕಟಿಂಗ್ ಒಂದಿಗೆ ಇನ್ನಷ್ಟು ಜಾಸ್ತಿ ಮಾಡ್ಕೊಳ್ಳೋಣ. ಸೊ ದಯವಿಟ್ಟು ಎಲ್ಲರೂ ಕೇಕ್ ಕಟಿಂಗ್ ಹತ್ರ ಬನ್ನಿ. ಆ್ಯಂಡ್ ಸೈಮಲ್ಟೇನಿಯಸ್ ಆಗಿ ಸುರಭಿ ಭಾರದ್ವಾಜ್ ಅವ್ರ ಕಡೆಯಿಂದ ಶೀರ್ಷಿಕೆ ಗೀತೆ ಒಂದಿದೆ. ಪ್ಲೀಸ್ ಎಂಜಾಯ್ ಮಾಡಬೇಕೆಲ್ಲರೂ.